ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ T M Thyagaraju, J M Venkatesh, Yannaguru Narayanaswamy, T Ravikumar, T Muniyappa, Thimmarayappa, C Narayanaswamy Sugaturu, Shankarappa, Valapanahalli Muniyappa, Chandrappa, Hosapete Murali, Dyavamma, Kempanna, Munikrishna, Tadur Nataraj, Basavapatna Gajendra, Gourish, Nagamangala Naveen, Totaganahalli Madhu, Shivu, Anil, Subhash Nayak ಹಾಗೂ ಭದ್ರಕಾಳಿ ಅಮ್ಮನವರ ಆರಾಧಕರು ಚೊಕ್ಕಂಡಹಳ್ಳಿ ಚನ್ನಕೃಷ್ಣ ಸ್ವಾಮಿ ಹಾಗೂ ಕೊನೆಯದಾಗಿ ಅಖಿಲ ಕರ್ನಾಟಕ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಮಹಾಸಭಾ ಶಿಡ್ಲಘಟ್ಟ ತಾಲೂಕಿನ ಅಧ್ಯಕ್ಷರಾದ ಟಿ ಅಂಬರೀಶ್ ಹಾಗೂ ವಾಲ್ಮೀಕಿ ಕುಲ ಬಾಂಧವರು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ! ಶ್ರೀ ವಾಲ್ಮೀಕಿ ಮಹರ್ಷಿ ಕಿ! ಶ್ರೀ ವಾಲ್ಮೀಕಿ ಮಹರ್ಷಿ ಕಿ! ಕಲ್ಲಪ್ಪರಿಗೆ, ಕಲ್ಲಪ್ಪರಿಗೆ ಜೈ!
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.